ನಮ್ಮ ಫಾಲ್ಸ್ ಬಸ್ ಸ್ಟ್ಯಾಂಡಿಂದ ಹಿಡಿದ್ರೆ ಮುಂದೆ ಚೌಕಿ ಅಂತ ಒಂದು ಊರೈತಿ. ಆ ಚೌಕಿ ಊರವರೆಗೂ ಫುಲ್ ಅಂದ್ರೆ ಫುಲ್ ಟ್ರಾಫಿಕ್ ಐತಿ. ಹೇಳ್ಬೇಕಪ್ಪ ಅಂದ್ರೆ ಇವತ್ತು ಶನಿವಾರ. ಸೊ ಅಂತಾದ್ರಾಗ್ರಿ ಗೋಕಾಕ್ದಾಗ ಜಾತ್ರೆ ಬೇರೆ ಐತ್ರಿ, ಲಕ್ಷ್ಮೀ ದೇವ್ರ ಜಾತ್ರೆ. ಹಿಂಗಾಗಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಹೇಳ್ಬೇಕಪ್ಪ ಅಂದ್ರೆ ಗೋಕಾಕ್ದಾಗೂ ಕೂಡ ಟ್ರಾಫಿಕ್ ಸಿಕ್ಕಾಪಟ್ಟೆ ಐತೆ. ಅದಲ್ಲ ಫಾಲ್ಸ್ ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ. ಫಾಲ್ಸ್ ಇಂದ ಹಿಡಿದು ಚೌಕಿವರೆಗೂ ಟ್ರಾಫಿಕ್ ಐತೆ ನೋಡ್ರಿ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರು ಒಂದು 1.5ರಿಂದ 2 ಕಿಲೋಮೀಟರ್ ಟ್ರಾಫಿಕ್ ಐತ್ರಿ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಎಲ್ಲ ಕಡೆ ಗಾಡಿ ನಿಲ್ಸಿದಾರೆ ನೋಡ್ರಿ. ಇದು ಆಕ್ಚುಲಿ ಗಾಡಿ ನಿಲ್ಸುವಂತ ರೊಟೇಷನ್ ಅಲ್ಲ, ಆದ್ರೂ ಗಾಡಿ ನಿಲ್ಸಿದಾರೆ. ಇಲ್ರಿ, ಒಂದು ನಿಮಿಷ ಸರ್. ಟ್ರಾಫಿಕ್ ಬೇರೆ ಐತಿ, ಹಿಂಗಾಗಿ ಎಲ್ಲ ಕಡೆ ಗಾಡಿ ನಿಲ್ಸಿದಾರು. ಏನ್ ಮಾಡಕ್ ಬರಂಗಿಲ್ಲ. ಕೆಳಗಡೆ ಏನೋ ಒಂದು ಸೀನ್ ಆತ್ರ ಕೆಳಗಡೆ. ಅಲ್ಲಿ ನೋಡ್ರಿ, ಏನೋ ಒಂದು ಸೀನ್ ಆಯ್ತು, ಓಡಾಡ್ದಾರಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆಕಳ ಬೆನ್ನಾತೈತಿ ಅವ್ರನ್ನ. ಹಾ, ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರ ಅವ್ರ ಎಲ್ಲಾರ್ನು ಆಕಳ ಬೆನ್ನಾತೈತ್ರಿ. ಟ್ರಾಫಿಕ್ ಒಂದು ಭಾಳ ಐತಿ, ಹಿಂಗಾಗಿ ಏನ್ ಮಾಡಕ್ ಬರಂಗಿಲ್ಲ. ಮಿನಿಮಮ್ ಏನೂ ಇಲ್ಪ ಅಂದ್ರು ಟೈಮ್ ಇವಾಗ ಎಷ್ಟಾಗೈತಪ್ಪ ಅಂದ್ರ 6:30 ಆದ್ರೂ ಕೂಡ ನೋಡ್ರಿ ಎಷ್ಟು ಬಿಸಿಲು ಐತ್ರಿ. ಏನ್ ಮಾಡಕ್ ಬರಂಗಿಲ್ಲ. ಪಬ್ಲಿಕ್ ಕೆಲವೊಂದ್ ಜನ ನನ್ನ ನೋಡತಾರ, ಈ ಸುಳೆ ಮಗ ಏನ್ ಮಾಡತ್ತಾನ ಅಂತ ಹೇಳಿ, ಏನೋ ತಲೆ ಗಿಲಿ ಕೆಟ್ಟಿದ್ದೇನೆ ವಿಡಿಯೋ ಮಾಡ್ಕೊತ ಹೊಂಟ ಅಂತ ಹೇಳಿ. ಅವ್ರೇನ್ ಗೊತ್ತ್ರಿ ನಾವು ಯೂಟ್ಯೂಬರ್ ಅಂತೇಳಿ. ನಮಸ್ತೆ, ಬಾಯ್. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಜಾಸ್ತಿ ಜನ ಬಂದಾರ, ಟೂರಿಸ್ಟ್ ಬಂದಾರ. ಹಿಂಗಾಗಿ ಇವಾಗ ಎಲ್ಲದನಪ್ಪ ಅಂದ್ರ ನಾ ಮಹಾಲಿಂಗೇಶ್ವರ ಗುಡಿ ಕಡೆದನ್ರಿ. ಸಣ್ಣಂಗ ವಿಡಿಯೋ ಶೂಟ್ ಚಾಲು ಆಗೈತ್ರಿ ಇವಾಗ. ಅದ ನಮ್ಮ ಫ್ರೆಂಡ್ ಅದಾರ ಇಲ್ಲಿ, ಮುಚ್ಕೊಳತಾರ ಅವ್ರ ನನ್ ನೋಡಿ. ಅದ್ರ ನಾ ವಿಡಿಯೋ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ತಲ್ಲ, ಹಿಂಗಾಗಿ ನಾನು ನೋಡಿಬಿಟ್ಟು ಮುಚ್ಕೊಳದಾರ ಅವ್ರೆಲ್ಲ. ಇವಾಗ ನಾ ಎಲ್ಲದನಪ್ಪ ಅಂದ್ರೆ ಫಾಲ್ಸ್ ಪಾರ್ಕಿಂಗ್ ಅದಾನ. ಇಲ್ಲಿಂದ ನಾ ಮನೆ ಕೊಡಕ್ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಲೈಟ್ ಆಗಿ ಸ್ವಲ್ಪ 90 ml drinks ಮಾಡ್ತೇನೆ ಇವಾಗ. ಡ್ರಿಂಕ್ಸ್ ಮಾಡಿ ಮತ್ತೆ ಅಲ್ಲಿಂದ ಮತ್ತೆ ಗೋಕಾಕ್ ಹೋಗ್ಬೇಕು. ನಮಸ್ತೆ, ಬಾಯ್.
ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಮಳಿ ಬೇರೆ ಆಗೈತೆ, ಹಿಂಗಾಗಿ ಎಲ್ಲ ಕಡೆ ನೀರ ನೀರು ಆಗೈತ್ರಿ. ಅಂದ್ರೆ ರಾಡಿ ಜಾಸ್ತಿ ಆಗೈತ್ರಿ ಮಳೆ ಆಗಿ. ಹಿಂಗಾಗಿ ನೋಡ್ರಿ, ಇಲ್ಲಿ ಎಲ್ಲ ಕಡೆ ಫುಲ್ ಟ್ರಾಫಿಕ್ ಐತಿ. ಇವಾಗ ನೋಡ್ರಿ, ಚೌಕಿ ಸನೆ ಸನೆನ ಬಂದನು. ಈಗ ಒಂಚೂರ ಟ್ರಾಫಿಕ್ ಎಲ್ಲ ಪೂರಾ ಮುಗೀತ್ರಿ. ಇಲ್ಲಿ ಮುಂದ್ಗಡೆ ನೋಡ್ರಿ, ಚೌಕಿ ಅಂತ ಒಂದು ಊರ್ ಐತಿ. ಇವಾಗ ನಾ ಚೌಕಿ ಊರು ಸನೆ ಸನೆ ಬಂದನ್ರಿ. ಎಲ್ಲ ಟ್ರಾಫಿಕ್ ಇವಾಗ ಜಸ್ಟ್ ಮುಗೀತ್ರಿ. ನಮ್ಮ ಏರಿಯಾದಾಗ ಫ್ರೆಂಡ್ಸ್ ಎಲ್ಲ ಹೊಂಟಾರು, ಎಲ್ಲಾರು ನೋಡಿ ಕೈ ಮಾಡತ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾ ವಿಡಿಯೋ ಮಾಡಿ ಅವಾಗ ಅವಾಗ ಯೂಟ್ಯೂಬ್ ಅಲ್ಲಿ ಇಲ್ಲಿ ಅಪ್ಲೋಡ್ ಮಾಡ್ತಿರ್ತಂತ. ನಮ್ಮ ಹುಡುಗರು ನೋಡಿಬಿಟ್ಟ, ನಮ್ಮ ಹುಡುಗರು ನೋಡ್ತಾರೆ ಅವಾಗ ಅವಾಗ ನೋಡಿ ನಾ ಯಾಕೆ ಚಾಲ ಮಾಡ್ತಾರೆ, ಏನೋ ವಿಡಿಯೋ ಮಾಡ್ತೀವಿ, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀವಿ ಎಲ್ಲ ಅಂತಾರೆ. ನೋಡ್ರಿ, ಇವಾಗ ಟ್ರಾಫಿಕ್ ಬಗ್ಗೆ ನಾ ಒಂದು ವಿಡಿಯೋ ಮಾಡಿ. ಅಂದ್ರೆ ಟ್ರಾಫಿಕ್ ಬಗ್ಗೆ ಯಾಕೆ ವಿಡಿಯೋನ ಮಾಡತ್ತನಪ್ಪ ಅಂದ್ರೆ, ಶನಿವಾರಕ್ಕೊಮ್ಮೆ ರವಿವಾರಕ್ಕೊಮ್ಮೆ ಈ ರೀತಿ ನಮ್ಮ ಫಾಲ್ಸ್ ಊರಾಗ ಏನಿರ್ತೈತಪ್ಪ ಅಂದ್ರೆ ಇಷ್ಟ ಟ್ರಾಫಿಕ್ ಇರ್ತೈತ್ರಿ. ಈ ಟ್ರಾಫಿಕ್ ಬಗ್ಗೆ ನಾವು ವಿಡಿಯೋ ಮಾಡಿರೋದು. ಇನ್ನೊಂದು ಏನಪ್ಪ ಅಂದ್ರೆ, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಏನಾದ್ರು ಬೇರೆ ಹಾಕಿ ಅಲ್ಲಿವರೆಗೂ ವೇಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತಿರೋದು. ಓಕೆ, ಎಲ್ರಿಗೂ ನಮಸ್ಕಾರ. ಓಕೆ, ಬಾಯ್.